ದೊಡ್ಡಬಳ್ಳಾಪುರ ತಾಲೂಕಿನ ಮೇಲಿನ ಜೂಗಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮೊದಲ ಮಹಡಿಯ ನೂತನ ಕಟ್ಟಡ ಉದ್ಘಾಟಿಸಿ ಬಮೂಲ್ ನಿರ್ದೇಶಕ ಬಿಸಿ ಆನಂದ್ ಕುಮಾರ್ ಮಾತನಾಡಿದರು. ಈ ವೇಳೆ ಇಲ್ಲಿನ ರೈತರು ಸಭೆಯಲ್ಲಿ ಮಾತನಾಡಿ, ಪಶುವೈದ್ಯರು ಕನಿಷ್ಠ ಕಾರಿನಿಂದ ಇಳಿಯುವುದಿಲ್ಲ, ಕಾರು ಚಾಲಕನಿಂದ ಇಂಜೆಕ್ಷನ್ ಹಾಕಿಸುತ್ತಾರೆ. ಒಮ್ಮೆ ಚಾಲಕನ ಎಡವಟ್ಟಿನಿಂದ ಸೂಜಿ ಮುರಿದು ಹೋಗಿ ಹಸುವಿನ ಒಳಗೆ ಬಿಟ್ಟು ಮಾಹಿತಿ ನೀಡಿ ತೆರಳಿದ್ದ. ಔಷಧಗಳ ಚೀಟಿ ಬರೆದುಕೊಟ್ಟು ನಮ್ಮಲ್ಲಿ ಇಲ್ಲ, ಹೊರಗಡೆ ತೆಗೆದುಕೊಂಡು ಬನ್ನಿ ಎಂದು ಸಬೂಬು ಹೇಳುತ್ತಾರೆ. ಒಟ್ಟಾರೆ ಇಲ್ಲಿನ ಪಶುವೈದ್ಯರನ್ನ ಬದಲಾಯಿಸಿ ಎಂದು ಬಮೂಲ್ ನಿರ್ದೇಶಕ ಆನಂದ್ ಕುಮಾರ್ಗೆ ಮನವಿ ಮಾಡಿದರು. ರೈತರ ಮನವಿಗೆ ಸ್ಪಂದಿಸಿದ ಬಮೂಲ್ ನಿರ್ದೇಶಕ ಆನಂದ್ ಕುಮಾರ್ ವಿಷಯವನ್ನು ಸಂಪೂರ್ಣವಾಗಿ ತಿಳಿದು ಶೀಘ್ರವೇ ಕ್ರಮ ವಹಿಸಲಾಗುವುದು. ಕಾರಿನಿಂದ ಇಳಿಯದೆ ದೌಲತ್ತು ಪ್ರದರ್ಶನ ಮಾಡಿದರೆ ಫೋನ್ ಮೂಲಕ ಒಂದು ಫೋಟೋ ಕಳಿಸಿದರೆ ನಾವು ಅವರನ್ನ ಮನೆಗೆ ಕಳಿಸಲಾಗುವುದು ಎಂದರು. ಹಾಲಿನ ಬೆಲೆ ಏರಿಕೆಗೆ ಒತ್ತಾಯಿಸಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಲಾಗಿದೆ. ಸರ್ಕಾರ ಬೆಲೆ ಏರಿಕೆ ಮಾಡುವ ಭರವಸೆ ಇದೆ ಎಂದರು. ಮಹೇಶ್, CTV news, Doddaballapura.